ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. I P L two thousand twenty six R C B ತಂಡಕ್ಕೆ ಫಿನ್ ಅಲೆನ್ ಅವರ ಎಂಟ್ರಿ ಅಂತಲೇ ಹೇಳ್ಬೋದು. ಬಟ್ ಆರ್ ಸಿ ಬಿಗೆ ಫಿನ್ ಅಲೆನ್ ಎಂಟ್ರಿ ಆಗುತ್ತಾ, ಬಟ್ ಯಾರು ಬರ್ತಾರೆ ಅಂತ ನಾನು ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ. ಇನ್ನು I P L two thousand twenty six ನಮ್ಮ ಆರ್ ಸಿ ಬಿ ತಂಡ ಇದೀಗ ಮಿನಿ ಆಕ್ಷನ್ ಕೂಡ ಭಾಗವಹಿಸ್ತಿದೆ. ಬಟ್ ಈ ಒಂದು ಆಕ್ಷನ್ ನಮ್ಮ ಆರ್ ಸಿ ಬಿ ತಂಡ ಇವರನ್ನು ಟಾರ್ಗೆಟ್ ಮಾಡ್ಬೋದು. ಅಂದರೆ ಯಾರನ್ನಪ್ಪ ಅಂದರೆ ನ್ಯೂಜಿಲೆಂಡ್ನ ಓಪನರ್ ಆದ ಫಿನ್ ಅಲೆನ್ ಅವರಿಗೆ ಇಲ್ಲಿ ಆರ್ ಸಿ ಬಿ ತಂಡ ಇದೀಗ ದುಡ್ಡು ಕೊಟ್ಟು ಅವರನ್ನು ಪರ್ಚೇಸ್ ಮಾಡೋಕೆ ಇಲ್ಲಿ ರೆಡಿ ಆಗಿದೆ. ಬಟ್ ಅದೇ ಥರ ನಮ್ಮ ತಂಡಕ್ಕೆ ಲಿಯಾಮ್ ಲಿವಿಂಗ್ಸ್ಟನ್ ಕಳೆದ ಬಾರಿ ಆಡಿದ್ರು. ಅಂದರೆ ಅವರಿಗೆ eight point seventy five crore ನಾವಿಲ್ಲಿ ಅಮೌಂಟ್ ಕೊಟ್ಟು ಅವ್ರನ್ನ ಆಕ್ಷನ್ ಅಲ್ಲಿ ತೆಗೆದುಕೊಂಡ್ವಿ. ಬಟ್ ಅವ್ರ ಕಡೆಯಿಂದ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೂಡ ಬಂದಿಲ್ಲ. ಬಟ್ ಲಿವಿಂಗ್ಸ್ಟನ್ ಎಂಥ ಆಟಗಾರ ಅಂತ ನಿಮಗೆ ಗೊತ್ತು. ಬಟ್ ಅವ್ರು ಸಿಡಿದಂದ್ರೆ ಇಲ್ಲಿ ಎಲ್ಲ ಗ್ರೌಂಡ್ ಇದೀಗ ಸಿಕ್ಸರ್ಗಳ ಸುರಿಮಳೆನೆ. ಬಟ್ ಅಂತಹ ಆಟಗಾರನ್ನ ಆರ್ ಸಿ ಬಿ ಬಿಟ್ಟು ಫಿನ್ ಅಲೆನ್ ಅವರಿಗೇನೆ ಯಾಕೆ ತಗೋಬೇಕಂತ ನಾನು ಹೇಳ್ತೇನೆ. ಅಂದ್ರೆ ಫಿನ್ ಅಲೆನ್ ಇತ್ತೀಚೆಗೆ ಮೇಜರ್ ಲೀಗ್ ಕ್ರಿಕೆಟ್ ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಅವರು ಕೊಡ್ತಾ ಇದ್ದಾರೆ. ಇವರು ಒಂದೇ ಪಂದ್ಯದಲ್ಲಿ ಅಂದ್ರೆ ಐವತ್ತ ಒಂದು ಬಾಲ್ಗೆ ಇಲ್ಲಿ ನೂರ ಐವತ್ತು ರನ್ ಇವರು ಹೊಡೆದ್ರು. ಬಟ್ ಗೇಲ್ ದಾಖಲೆ ಕೂಡ ಇವರು ಚೂರು ಮಾಡಿದ್ರು. ಅಂದ್ರೆ ಒಂದೇ ಇನ್ನಿಂಗ್ಸ್ ನಲ್ಲಿ ಹತ್ತೊಂಬತ್ತು ಸಿಕ್ಸ್ ಬಾರಿಸಿ ಇವರು ಒಂದು ದಾಖಲೆ ಕೂಡ ಇಲ್ಲಿ ಬರೆದ್ರು. ಬಟ್ ಆರ್ ಸಿ ಬಿ ತಂಡಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ದೇವದತ್ ಪಡಿಕ್ಕಲ್ ಆಗಲಿ, ಮಯಾಂಕ್ ಅಗರ್ವಾಲ್ ಮಿಡಲ್ ಆರ್ಡರ್ ನಲ್ಲಿ ಇರ್ತಾರೆ. ಬಟ್ ನಮಗೆ ಒಬ್ಬ ಡ್ಯಾಶಿಂಗ್ ಓಪನರ್ ಬ್ಯಾಟ್ಸ್ಮನ್ ಅಂದ್ರೆ ಹೊಡಿಬಡಿ ಆಟಗಾರ ಬೇಕು. ಹೀಗಾಗಿ ಅದರಲ್ಲೂ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಇದೀಗ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಆಗಿರೋದ್ರಿಂದ ಈ ಒಂದು ಫಿನ್ ಅಲೆನ್ ಅವರಿಗೆ ಹೇಳಿ ಮಾಡಿಸಿದಂಗೆ ಇರುತ್ತೆ. ಬಟ್ ಹೀಗಾಗಿ ನಾವು ಫಿನ್ ಅಲೆನ್ ಅವರನ್ನ ತೆಗೆದುಕೊಂಡ್ರೆ ಒಂಥರ ಬೆಟರ್ ಆಗಿರುತ್ತೆ. ಬಟ್ ಇವರು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ ಸಿ ಬಿ ತಂಡಕ್ಕೆ ಕೂಡ ಆಡಿದ್ರು. ಒಂದು ಜೋಶುವಾ ಫಿಲಿಪ್ ಅವರ ಜಾಗಕ್ಕೆ ಫಿನ್ ಅಲೆನ್ ಬಂದರು ಕೂಡ ಇವರು ಆಡಿದ್ದಕ್ಕಿಂತ ಬೆಂಚ್ ಕಾಯ್ದೆಯಲ್ಲಿ ಹೆಚ್ಚು. ಹೀಗಾಗಿ ಈ ಒಂದು ಆಕ್ಷನ್ ಅಲ್ಲಿ ಇವರನ್ನ ತಗೋಬೇಕು. ಬಟ್ ನನ್ನ ಪ್ರಕಾರ ಲಿವಿಂಗ್ಸ್ಟನ್ ಅವರನ್ನ ಬಿಡೋದು ಇಲ್ಲಿ ಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಆರ್ ಸಿ ಬಿ ತಂಡದ ಆಧಾರ ಸ್ತಂಭ. ಬಟ್ ಅವ್ರನ್ನ ಬಿಟ್ಟು ಇವ್ರನ್ನ ತೆಗೆದುಕೊಳ್ತಾರ. ಬಟ್ ಯಾರನ್ನ ಆರ್ ಸಿ ಬಿ ಖರೀದಿ ಮಾಡುತ್ತಂತ ನೋಡಬೇಕು. ಆರ್ ಸಿ ಬಿ ತಂಡದ ಹತ್ರ ಎಪ್ಪತ್ತೈದು ಲಕ್ಷ ಅಮೌಂಟ್ ಈಗ ಉಳಿದಿದೆ. ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡಕ್ಕೆ ಫಿನ್ ಅಲೆನ್ ಅವರನ್ನ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಜಾಗಕ್ಕೆ ತಗೊಂಡ್ಬರ್ಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.